ಶ್ರೀ ಎನ್ ನಂಜೇಗೌಡರ ಸ್ಮರಣಾರ್ಥ ಪ್ರಥಮ ಉಪನ್ಯಾಸ ಕಾರ್ಯಕ್ರಮ. ಶ್ರೀ ಎನ್ ನಂಜೇಗೌಡರ ಎಪ್ಪತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನಂಜೇಗೌಡರು ಕಾನೂನು ವಿದ್ಯಾಭ್ಯಾಸ ಮಾಡಿದ ಮೈಸೂರಿನ ವಿದ್ಯಾವರ್ಧಕ ಕಾನೂನು ಕಾಲೇಜಿಗೆ ಐದು ಲಕ್ಷ ರೂಪಾಯಿ ಮೊತ್ತದ ದತ್ತಿಯನ್ನು ನೀಡಿದ ಕುಟುಂಬ ವರ್ಗ. ದಿವಂಗತ ನಂಜೇಗೌಡರು ಬದುಕಿದ್ದ ಸಂದರ್ಭದಲ್ಲಿ ಕೆಲವು ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಿದ್ದರು. ಸದಾ ಹೇಳುತ್ತಿದ್ದ ಮಾತೆಂದರೆ, ನಿಧನರಾದವರಿಗೆ ದೊಡ್ಡ ಮಟ್ಟದಲ್ಲಿ ತಿಥಿ ಕಾರ್ಯಗಳನ್ನು ಮಾಡುವುದಕ್ಕಿಂತ ಆ ಹಣವನ್ನ ಶಾಲಾ ಕಾಲೇಜು ಶಿಕ್ಷಣ ಸಂಸ್ಥೆಗಳಿಗೆ ದಾನವಾಗಿ ನೀಡುವುದರ ಮೂಲಕ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ಪೂರಕವಾದ ಕೆಲಸವನ್ನ ಮಾಡಬೇಕು ಎಂದು ಸದಾ ಹೇಳುತ್ತಿದ್ದರು. ಹಾಗೆ ಅವರು ಕೆಲವು ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಿದ್ದರು. ಆಡಂಬರ ವಿವಾಹಗಳನ್ನು ಧಿಕ್ಕರಿಸಿ ಸರಳ ವಿವಾಹಕ್ಕೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ರು ನಂಜೇಗೌಡರು. ಆ ಕಾರಣದಿಂದಲೇ ನಂಜೇಗೌಡರ ಕುಟುಂಬ ಅವರ ಸ್ಮರಣಾರ್ಥ ನೆನಪಿಗಾಗಿ ಪ್ರಥಮ ಉಪನ್ಯಾಸವನ್ನ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ರವರನ್ನ ಆಹ್ವಾನಿಸಿ ಸಂವಿಧಾನದ ವಸ್ತು ವಿಷಯವಾದ ಐವತ್ತು ವರ್ಷದ ಮೂಲ ತಳಹದಿ ಸಿದ್ಧಾಂತ ಕೇಶವಾನಂದ ಭಾರತಿ ಪ್ರಕರಣ ಪುನರಾವಲೋಕನದ ಬಗ್ಗೆ ಉಪನ್ಯಾಸವನ್ನ ಮೈಸೂರಿನ ವಿದ್ಯಾವರ್ಧಕ ಕಾನೂನು ಕಾಲೇಜಿನಲ್ಲಿ ಚಿಕ್ಕಬೋರಯ್ಯ ಸಭಾಂಗಣದಲ್ಲಿ ಹಮ್ಮಿಕೊಂಡು ಕಾನೂನು ವಿದ್ಯಾರ್ಥಿಗಳಿಗೆ ಉತ್ತಮ ಕಾರ್ಯಕ್ರಮವನ್ನ ನಡೆಸಿಕೊಟ್ರು.
ಹತ್ತೊಂಬತ್ತು ನೂರ ಅರವತ್ತ ಎರಡರ ಆಸ್ಪಾಸ್ನಲ್ಲಿ ಇಂಡಿಯಾ ದೇಶದ ಒಬ್ಬ army general K C Cariappa ಅನ್ನೋರನ್ನ ಮತ್ತು ಆತನ ಸಹಚರರನ್ನ ಪಾಕಿಸ್ತಾನದವರು ಅರೆಸ್ಟ್ ಮಾಡಿ ಅವರು ದಂಬಳಿ ಇಟ್ಕೊಂಡಿರ್ತಾರೆ. ಆಗ ಪಾಕಿಸ್ತಾನದ ಅಧ್ಯಕ್ಷರು ಅಯೂಬ್ ಖಾನ್ ರಾಗಿರ್ತಾರೆ.
ಅಯೂಬ್ ಖಾನ್ರು ಸೀನಿಯರ್ ಕರಿಯಪ್ಪ, ಕೆ ಎಂ ಕರಿಯಪ್ಪ ಅವರಿಬ್ಬರು indian ಆರ್ಮಿದಲ್ಲಿ ಪ್ರೀ ಇಂಡಿಪೆಂಡೆಂಟ್ ಪೀರಿಯಡ್ನಲ್ಲಿ ಕೆಲಸ ಮಾಡಿರ್ತಾರೆ, ಬ್ರಿಟಿಷ್ indian ಆರ್ಮಿನಲ್ಲಿ. ಆ ವಿಶ್ವಾಸದಿಂದ ಅಯೂಬ್ ಖಾನ್ರವರು ಸೀನಿಯರ್ ಕರಿಯಪ್ಪ ಒಂದು ಪತ್ರ ಬರೀತಾರೆ, ನಿಮ್ಮ ಮಗ ನಮ್ಮ ಬಂಧನದಲ್ಲಿದ್ದಾನೆ, ಬೇರೆ ಎಲ್ಲ ಸೈನಿಕರಿಗಿಂತ ನಿಮ್ಮ ಮಗನನ್ನ ನಾವು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇವೆ, ನೀವು ಆಪೇಕ್ಷಿಸಿದ್ರೆ ನಿಮ್ಮ ಮಗನನ್ನ ಬಿಡುಗಡೆ ಮಾಡಿ ಕಳಿಸುತ್ತೇವೆ. ಆಗ ಸೀನಿಯರ್ ಕರಿಯಪ್ಪ ಒಂದು ಉತ್ತರ ಬರೀತಾರೆ, ಅಭಿಮಾನದ ನಿಮ್ಮ ಪತ್ರಕ್ಕೆ ಧನ್ಯವಾದಗಳು, ಬೇರೆ ಎಲ್ಲ ಸೈನಿಕರನ್ನು ನೋಡಿಕೊಂಡಂಗೆ ನನ್ನ ಮಗನನ್ನು ನೋಡಿಕೊಳ್ಳಿ, ಬೇರೆ ಎಲ್ಲ ಸೈನಿಕರನ್ನು ಬಿಡುಗಡೆ ಮಾಡಿದಾಗ ನನ್ನ ಮಗನನ್ನು ಬಿಡುಗಡೆ ಮಾಡಿ, ಯಾಕೆಂದ್ರೆ ನಿಮ್ಮ ಬಂಧನದಲ್ಲಿರ್ತಕ್ಕಂಥ ಭಾರತೀಯ ಸೈನಿಕರೆಲ್ಲ ನನ್ನ ಮಕ್ಕಳೇ. ಇಂಥ ಒಂದು ಮೌಲ್ಯನ ಇವತ್ತಿನ ನಮ್ಮ ಸಮಾಜದಲ್ಲಿ ನಮ್ಮ ನಾಯಕರು, ನಮ್ಮ ಆಳ್ತಾ ಅವರು ಕಟ್ಕೊಂಡಿದ್ರೆ ಈ ಭಾರತ ಎಷ್ಟು ಚೆನ್ನಾಗಿದೆ.
ಶ್ರೀ ಎನ್ ನಂಜೇಗೌಡರ ಸೇವೆ ಹಾಗೂ ಸವಿ ನೆನಪಿಗಾಗಿ ಮತ್ತು ಅವರ ಎಪ್ಪತ್ತನೇ ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಅವರು ಕಾನೂನು ವಿದ್ಯಾಭ್ಯಾಸ ಮಾಡಿದ ವಿದ್ಯಾವರ್ಧಕ ಕಾನೂನು ಕಾಲೇಜಿಗೆ ಐದು ಲಕ್ಷ ರೂಪಾಯಿ ಮೊತ್ತದ ಹಣವನ್ನ ನಂಜೇಗೌಡರ ಪತ್ನಿ ಶ್ರೀಮತಿ ಕಮಲಾಕ್ಷಿ ಹಾಗೂ ಪುತ್ರರಾದ ಡಾಕ್ಟರ್ ಆನಂದಗೌಡ ಹಾಗೂ ಪ್ರೊಫೆಸರ್ ಸತೀಶ್ ಗೌಡರವರು ವಿದ್ಯಾವರ್ಧಕ ಸಂಘದ ಆಡಳಿತ ಮಂಡಳಿಗೆ ನೀಡಿದರು. ಈ ದೇಣಿಗೆ ಹಣದಿಂದ ಬರುವ ಬಡ್ಡಿಯಲ್ಲಿ ಪ್ರತಿ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ನಂಜೇಗೌಡರ ಸ್ಮರಣಾರ್ಥ ಉಪನ್ಯಾಸವನ್ನ ಹಮ್ಮಿಕೊಳ್ಳಲಾಗುವುದು. ಹಾಗೆ ಈ ಉಪನ್ಯಾಸಕ್ಕೆ ಕಾನೂನು ವಿಷಯದ ತಜ್ಞರನ್ನ ಕರೆಸಿ ಪ್ರಚಲಿತ ಕಾನೂನು ವಿದ್ಯಮಾನಗಳ ವಸ್ತು ವಿಷಯಗಳ ಮೇಲೆ ಕಾನೂನು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಉಪನ್ಯಾಸವನ್ನ ನೀಡುವುದು. ಹಾಗೆ ಸಂವಿಧಾನ ಕಾನೂನಿನಲ್ಲಿ ಹೆಚ್ಚಿನ ಅಂಕ ಪಡೆದ ಮೂರು ವರ್ಷದ ಹಾಗೂ ಐದು ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನ ನೀಡುವಂತೆ ಸಲ್ಲಿಸಿದಂತಹ ಮನವಿಯನ್ನ ಆಡಳಿತ ಮಂಡಳಿ ಪುರಸ್ಕರಿಸಿದೆ ಎಂದು ಶ್ರೀ ನಂಜೇಗೌಡರ ಪುತ್ರರಾದ ಪ್ರೊಫೆಸರ್ ಸತೀಶ್ ಗೌಡ ಮಾಹಿತಿ ನೀಡಿದರು.
ಈ ಮೂಲಕ ನಮ್ಮ ತಂದೆಯವರನ್ನ ಜೀವಂತವಾಗಿ ಇರಿಸ್ಕೊಳ್ಳೋಂಥ ಒಂದು ಪ್ರಯತ್ನವನ್ನ, ಸಣ್ಣ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಮತ್ತೆ ಅದಕ್ಕೆ ನನ್ನ ಕುಟುಂಬದವರು ಎಲ್ಲರೂ ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ. ನಮ್ಮ ತಾಯಿಯವರು, ನಮ್ಮ ತಾಯಿಗೆ ಹೇಳ್ತಾ ಇದೆ ಯಾವಾಗಲೂ ನಿಮ್ಮ ಅಪ್ಪನ ಮೇಲೆ ಪ್ರೀತಿ ಅಂತ. ಈಗ ನಮ್ಮ ತಂದೆ ಪ್ರೀತಿನೂ ಸೇರಿ ನಮ್ಮ ತಾಯಿ ಮೇಲೆ ಇನ್ ಮುಂದೆ ಅವ್ರಿಗೆ ಗೊತ್ತಿತ್ತು ನನಗೆ ಭಾಳ ನನಗೆ ಭಾಳ ಸಂತೋಷದ ವಿಚಾರನ ಯಾಕೆ ಹೆಮ್ಮೆಯಿಂದ ಒಂದೆರಡು ನಿಮಿಷ ಜಾಸ್ತಿ ಹೇಳ್ತೀನಿ ಅಂದ್ರೆ, ತಂದೆ ತಾಯಿಗಳನ್ನ ಗೌರವಿಸಿದ್ರೆ ದೇವರು ನಮ್ಗೆ ಎಲ್ಲಾದ್ರೂ ಒಂದು ಆಶೀರ್ವಾದ ಮಾಡ್ತಾನೆ. ನನ್ನ ತಂದೆನ ಕೊನೆಯ ಮೂಮೆಂಟಲ್ಲಿ ನಾನು ಸಂಸತ್ ಭವನ, ರಾಷ್ಟ್ರಪತಿ ಭವನ ಮತ್ತು ಸರ್ವೋಚ್ಚ ನ್ಯಾಯಾಲಯ ತೋರ್ಸ್ಕೊಂಡು ಬಂದೆ ಅನ್ನೋ ಒಂದು ಸಮಾಧಾನ ಇದೆ. ನಾನು ಈಗ ಒಂದು ಒಂದೂವರೆ ತಿಂಗಳಲ್ಲಿ ನನ್ನ ಪ್ರಾಧ್ಯಾಪಕನಾಗಿ ಬಡ್ತಿ ಸಿಕ್ತು. ಅದನ್ನು ಆದೇಶನ ನೋಡಿ ಹೋದ್ರಲ್ಲ ಅನ್ನೋದು ಭಾಳ ಸಂತೋಷ, ಇಲ್ಲ ಅಂದರೆ ಭಾಳ ಗಿಲ್ಟಿ ಫೀಲಿಂಗ್ ಆಗ್ತಾಯಿತ್ತು. ಸೊ ಈ ನಿಟ್ಟಲ್ಲಿ ನಮ್ಮ ತಂದೆಯವರು ಹಲವಾರು ರೈತ ಹೋರಾಟಗಳನ್ನ ಮಾಡ್ಕೊಂಡು, ಅದು ನಮ್ಮ ವಾಸುದೇವ್ ಸರ್ ಇದ್ದಾರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ಈ ಒಂದು ಆಬ್ಜೆಕ್ಟಿವ್ಸ್ ಇಟ್ಕೊಂಡು ನಾವು ನಮ್ಮ ಸಂಸ್ಥೆ ಕೇಳ್ಕೊಂಡಾಗ ಇವರು ಆಡಳಿತ ಮಂಡಳಿ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಒಪ್ಪಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇದೇ ಇದು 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 ಮೊದಲ ಸಾಕ್ಷಿ. ಇಪ್ಪತ್ತೈದನೇ ಸಿಲ್ವರ್ ಜೂಬ್ಲಿ ಡೆಲಿವರಿ ಏನೋ ಈ ಕ ಲೆಕ್ಚರ್ ಸೀರೀಸ್ ಬಂದಾಗ ನಾನು ರಿಟೈರ್ಡ್ ಆಗಿರ್ತೀನಿ. ಆ ರಿಟೈರ್ಡ್ ಟೈಮಲ್ಲಿ ದೇವರು ಇನ್ನೂ ಶಕ್ತಿ ಕೊಟ್ಟರೆ ಈ ವಿದ್ಯಾವರ್ಧಕ ಕಾನೂನು ಕಾಲೇಜಲ್ಲಿ ಇನ್ನೂ ಹಲವಾರು ಉಪನ್ಯಾಸಗಳ ಜೊತೆಲಿ ಒಳ್ಳೊಳ್ಳೆ ಬದಲಾವಣೆಗಳನ್ನ ಮತ್ತು ನಮ್ಮ ಕೈಲಾಗುವಂಥ ಒಂದು ಸಣ್ಣ ಅಳಿಲು ಸೇವೆಗಳನ್ನ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ ಹೇಳ್ತಾ.
ಈ ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಶ್ರೀ ಗುಂಡಪ್ಪಗೌಡರು, ಶ್ರೀ ಎನ್ ನಂಜೇಗೌಡರ ಪತ್ನಿ ಶ್ರೀಮತಿ ಕಮಲಾಕ್ಷಿ ನಂಜೇಗೌಡರು ಉಪಸ್ಥಿತರಿದ್ದರು. ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಪಿ ವಿಶ್ವನಾಥ್, ಖಜಾಂಚಿ ಶ್ರೀಶೈಲ ರಾಮಣ್ಣವರ್, ವಿದ್ಯಾವರ್ಧಕ ಸಂಘದ ಆಡಳಿತ ಮಂಡಳಿ ಸದಸ್ಯರಾದ ಶಿವಲಿಂಗಯ್ಯ, ವಿದ್ಯಾವರ್ಧಕ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪಿ ದೀಪು, ಕಾನೂನು ಅಧ್ಯಯನದ ನಿರ್ದೇಶಕರಾದ ಪ್ರೊಫೆಸರ್ ಕೆ ಬಿ ವಾಸುದೇವ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೆ ಕಾರ್ಯಕ್ರಮದ ವಾಸ್ತವಿಕ ನುಡಿಯನ್ನ ನಂಜೇಗೌಡರ ಪುತ್ರ ಪ್ರೊಫೆಸರ್ ಎನ್ ಸತೀಶ್ ಗೌಡರವರು ನೆರವೇರಿಸಿಕೊಟ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ವಿದ್ಯಾವರ್ಧಕ ಕಾನೂನು ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಎಂಜೆ ಇಂದುಮತಿ ನಿರ್ವಹಿಸಿದ್ರೆ, ವಂದನಾರ್ಪಣೆಯನ್ನ ಸಹಾಯಕ ಪ್ರಾಧ್ಯಾಪಕರಾದ ಎಚ್ ಎಸ್ ಶಿವಕುಮಾರ್ ನಿರ್ವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು.
T V twelve Kannada, ಇದು ಕನ್ನಡಿಗರ ಧ್ವನಿ.